ಅಮ್ಮ ನಿಮ್ಮ ಮನೆಗೆ ಬಂದಿರೋದು ನಮ್ಗೆ ಖುಷಿಯ ಚಕ್ಲಿ ಸುತ್ತಿ ಕೊಡ್ತಾ ಇದ್ದಾರೆ. ತುಂಬಾ ದಿನ ಆದ್ಮೇಲೆ ಶೇರ್ ಮಾಡ್ತಾ ಇದ್ದೀನಿ. ಆಗಸ್ಟ್ 22ಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿತ್ತು. ಅಂದ್ರೆ ಎಂಡೋಮೆಟ್ರಿಯೋಸಿಸ್ ಸಿಸ್ಟ್ ಅಂತ ಆಗಿತ್ತು. ಸಿಟಿಗೆ ಕರ್ಕೊಂಡು ಹೋಗೋದಕ್ಕೆ ಇದು ಲ್ಯಾಬ್ರೋಸ್ಕೋಪಿ ಸರ್ಜರಿ. ನಮಸ್ತೆ, welcome back to Kushi vlogs. ಎಲ್ಲರೂ ಹೇಗಿದ್ದೀರಾ? ಅಮ್ಮ ಊರಿಂದ ಬಂದರು ಅಂತ ಹೇಳಿದ್ದೆ, ಆದರೆ ಅದಾದಮೇಲೆ ಏನಾಯಿತು ಅನ್ನೋದನ್ನು ನಾನು ಶೇರೇ ಮಾಡಿರಲಿಲ್ಲ ಅಲ್ವಾ. ಸೊ ತುಂಬ ಜನ ಹೇಳಿದ್ರಿ ಅಮ್ಮ ನಿಮ್ಮ ಮನೆಗೆ ಬಂದಿರೋದು ನಮಗೆ ಖುಷಿ ಆಯಿತು, ಅಮ್ಮನ ನೋಡಿ ಖುಷಿ ಆಯಿತು ಅಂತ. ಸೊ thank you ನಿಮ್ಮೆಲ್ಲರ ಕಮೆಂಟ್ಗೂ ಕೂಡ. ಹಾಗೆಯೇ ಇದು ಗೌರಿ ಹಬ್ಬದ ದಿನ ನಾನು ಸ್ನಾನ ಮುಗಿಸ್ಕೊಂಬಂದೆ. ಹಾಗೆ ಅಚ್ಯುತ್ ಅವರು ಸಿಂಪಲ್ಲಾಗಿ ಪೂಜೆ ಮಾಡಿದರು. ಅಮ್ಮ ಇರೋದ್ರಿಂದ ಅಮ್ಮ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಹಾಕ್ತಾಯಿದ್ರು. ಅಮ್ಮನ ಕೈ ರುಚಿ ಊಟ ಮಾಡೋದೇ ಒಂಥರ ಸಂಭ್ರಮ ಅಲ್ವಾ. ಇದು ಹಸಿ ಕ್ಯಾಪ್ಸಿಕಮ್ ಹಸಿ ಮಾಡಿದರು. ಹಾಗೆ ಒಂದು ಸ್ವಲ್ಪ ಮೊಗೆಕಾಯಿ ಸಾರು, ಪಲ್ಯ, ಹಬ್ಬ ಆಗಿದ್ದರಿಂದ ಒಂದು ಸ್ವಲ್ಪ ಪಾಯಸ ಕೂಡ ಮಾಡಿದರು, ಹಸಿರು ಬೇಳೆ ಪಾಯಸ. ಹಾಗೆ ಸಂಜೆ ಸಮಯ ಅಚ್ಯುತ್ ಅವರು ಇಲ್ಲಿ ಚಕ್ಲಿ ಸುತ್ತಿ ಕೊಡ್ತಾ ಇದ್ದಾರೆ. ಅಮ್ಮ ಸ್ವಲ್ಪ ಚಕ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ಡೇ ಹಬ್ಬ ಇತ್ತಲ್ವಾ, ಸೊ ಹಾಗಾಗಿ ಹೀಗೆ ಹಬ್ಬ ಎಲ್ಲ ಮುಗಿತಾ ಇತ್ತು. ನಾನು ತುಂಬ ದಿನ ಆದಮೇಲೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಏನಾಗಿತ್ತು ಅನ್ನೋದನ್ನು ಕೂಡ ಹೇಳ್ತೀನಿ. ನನಗೆ ಒಂದು ಸ್ಮಾಲ್ ಸರ್ಜರಿ ಆಯಿತು. ಸೊ ಯಾಕೆ ಸರ್ಜರಿ ಆಯಿತು ಅನ್ನೋದನ್ನು ಕೂಡ ಹೇಳ್ತೀನಿ. ಹುಷಾರಿಲ್ಲ ಅಂತ ಹೇಳಿದ್ರೆ ನೀವು ಪ್ರೆಗ್ನೆಂಟಾ ಅಂತಲೇ ಕಮೆಂಟ್ ಮಾಡ್ತಾರೆ. ಸೊ ಆ ಥರ ಏನೂ ಇಲ್ಲ ಅಂತ ನಾನು ಹಿಂದಿನ ವೀಡಿಯೋದಲ್ಲೂ ಸ್ಪಷ್ಟವಾಗಿ ಹೇಳಿದ್ದೆ. ಆದರೂ ಕೂಡ ಹುಷಾರಿಲ್ಲ ಅಂದರೆ ಅದೇ ಅರ್ಥ ಅಂತ ಅಂದ್ಕೊಂಡ್ಬಿಡ್ತಾರೆ ಜನ. ಹಾಗೇನೂ ಇಲ್ಲ. ಸೊ ಫ್ಲ್ಯಾಶ್ ಬ್ಯಾಕ್ ಏನಾಯಿತು ಅಂತ ಹೇಳ್ತೀನಿ. ಇದು ಆ್ಯಕ್ಚುಲಿ ಒಂದು 2-3 ದಿನದ ಹಿಂದಿನ ವಿಡಿಯೋ. ಆಗಸ್ಟ್ 22ಕ್ಕೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದೆ. Because ನನಗೊಂದು ಸರ್ಜರಿ ಮಾಡಬೇಕು ಅಂತ ಹೇಳಿದರು. ಏನಾಗಿತ್ತು ಅಂದರೆ ಎಂಡೋಮೆಟ್ರಿಯೋಸಿಸ್ ಸಿಸ್ಟ್ ಅಂತ ಆಗಿತ್ತು. ಸಿಸ್ಟ್ ಅಂದರೆ ಗೊತ್ತಲ್ವಾ? ಸೊ ಇದು ಹೇಗೆ ಅಂದರೆ ಹೇಗಿರುತ್ತೆ ಇದಾದರೆ ಅಂದರೆ ನಮಗೆ ಪೀರಿಯಡ್ ಡೇಸಲ್ಲಿ ತುಂಬಾ ಪೇಯ್ನ್ ಬರುತ್ತೆ, ಹೆವಿ ಬ್ಲೀಡಿಂಗ್ ಇರುತ್ತೆ, ಮತ್ತು ಮೋಷನ್ ಪಾಸ್ ಮಾಡುವಾಗಲೂ ಕೂಡ ಪೇಯ್ನ್ ಬರುತ್ತೆ. ಸೊ ಇದು ನನಗೆ ಸುಮಾರು ಒಂದು ವರ್ಷದಿಂದನೇ ನನಗೆ ತುಂಬಾ ಪೇಯ್ನ್ ಇರ್ತಾ ಇತ್ತು ಪೀರಿಯಡ್ ಡೇಸಲ್ಲಿ. ಬಟ್ ಅದು ಒಂಥರ ಕಾಮನ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ನಾನು. ಪೇಯ್ನ್ ಆಗೋದೆಲ್ಲ ಕಾಮನ್ ಪೀರಿಯಡ್ ಡೇಸಲ್ಲಿ ಅಂತ ಅಂದ್ಕೊಂಡು ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಜಾಸ್ತಿ ಹೆವಿ ಬ್ಲೀಡಿಂಗ್ ಇದ್ದರೂ ಕೂಡ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಂಡೇ ಇರಲಿಲ್ಲ. ಅದರ ಪರಿಣಾಮ ಏನಾಯಿತು ಅಂದರೆ, ಅದೇನಾಗುತ್ತೆ ಅಂದರೆ ಇಂಟರ್ನಲ್ಲಿ ಕೂಡ ಸ್ವಲ್ಪ ಬ್ಲೀಡಿಂಗ್ ಆಗಿ ಯುಟ್ರೆಸ್ ಹತ್ತಿರ ಓವರಿ ಒಳಗಡೆ ಎಲ್ಲ ಅದು ಒಂಥರ ಸಿಸ್ಟ್ ಥರ ಒಳಗಡೆ ಸ್ಟೋರ್ ಆಗ್ತಾ ಹೋಗುತ್ತಂತೆ. ಅಂದರೆ ಮಣಿ ಮಣಿ ಥರ ಸ್ಟೋರ್ ಆಗಿ ಅದು ಪ್ರತಿ ಮಂತಲ್ಲೂ ಕೂಡ ದೊಡ್ಡದಾಗ್ತಾ ಹೋಗಿ ಸುಮಾರು ದೊಡ್ಡ ಆಗ್ಬಿಟ್ಟಿತ್ತು ನನಗೆ. ಅದರಿಂದ ನಂಗೆ ಪೇನ್ ಜಾಸ್ತಿ ಬರ್ತಾಯಿತ್ತು. ಸರ್ಜರಿ ಯಾವಾಗ ಹೇಳ್ತಾರೆ ಅಂದರೆ ಅದರ ಸೈಜ್ ದೊಡ್ಡ ಆದಾಗ ಮತ್ತು ಪೇನ್ ಯಾವ ಲೆವೆಲ್ಲಿಗಿದೆ ಅನ್ನೋದ್ರ ಮೇಲೆ ಸರ್ಜರಿ ಸಜೆಸ್ಟ್ ಮಾಡ್ತಾರೆ. ಇಲ್ಲ ಅಂದರೆ ಮೆಡಿಸಿನ್ ಕೂಡ ಮೊದಲು ಸ್ವಲ್ಪ ಕಡಿಮೆ ಇದ್ರೆಲ್ಲ ಮೆಡಿಸಿನ್ ಕೂಡ ಕೊಡ್ತಾರಂತೆ. ಬಟ್ ನನಗೆ ನಾನು ಕನ್ಸಲ್ಟ್ ಮಾಡಿರೋ ಎರಡೂ ಡಾಕ್ಟರ್ ಕೂಡ ಸರ್ಜರಿ ಮಾಡೋದು ಬೆಸ್ಟು, ಯಾಕಂದರೆ ಅದು ಪ್ರತಿ ಮಂತಲ್ಲೂ ದೊಡ್ಡದಾಗ್ತಾ ಹೋಗುತ್ತೆ ಅಂತ ಹೇಳಿದ್ರು. ಸೊ ನಾನು ಆಮೇಲೆ ನಾನು ಅನಘ ಡೆಲಿವರಿ ಎಲ್ಲಾಗಿತ್ತು ನೋಡಿ, ಅಲ್ಲಿ ಕ್ಲೌಡ್ 9 ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡಾಗ ಅವರು ಸರ್ಜರಿ ಮಾಡೋಣ ಅಂತ ಹೇಳಿದ್ರು. ಸೊ ಆಗಸ್ಟ್ 22 ಅಡ್ಮಿಟ್ ಆಗಿದ್ದೆ. ಫಸ್ಟು ಬಂದ ತಕ್ಷಣ ಅದು ಸ್ವಲ್ಪ ಡಾಕ್ಯುಮೆಂಟೇಷನ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಪ್ರಿಪ್ರೇಷನ್ ಆಯಿತು. ಇನ್ನೇನು ಓಟಿಗೆ ಕರ್ಕೊಂಡು ಹೋಗೋದಕ್ಕೆ ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ನನಗೆ ಅವಾಗೆಲ್ಲ ಏನೂ ಭಯ ಆಗ್ತಾ ಇರಲಿಲ್ಲ. ಸೊ ನಾರ್ಮಲ್ ಅಂದರೆ ಅನಸ್ತೇಷ ಅಂತೂ ಕೊಟ್ಬಿಟ್ಟಿರ್ತಾರೆ, ನೋವೇನೂ ಆಗಲ್ಲ ಅನ್ನೋ ಒಂದು ಧೈರ್ಯದಲ್ಲಿದ್ದೆ. ಇದು ಲ್ಯಾಬ್ರೋಸ್ಕೋಪಿ ಸರ್ಜರಿ. ನನಗೆ ಫಸ್ಟ್ ಡೇ ಹೋದ ದಿನ ಎಷ್ಟು 12:30 ಓಟಿಗೆ ಕರ್ಕೊಂಡು ಹೋದರು. 3:30 ನಂತರ ನನಗೆ ಸ್ವಲ್ಪ ಅಂದರೆ ಪ್ರಜ್ಞೆ ಬಂತು. ಅಲ್ಲಿವರೆಗೆ ನನಗೇನು ಗೊತ್ತಿರಲಿಲ್ಲ. ಅದಾದಮೇಲೆ ನಮ್ಮ ರೂಮಿಗೆ ಶಿಫ್ಟ್ ಮಾಡಿದ್ರು. ಸಖತ್ ಪೇನ್ ಆಗ್ತಾಯಿತ್ತು ನನಗೆ. ಇದಾದಮೇಲೆ ಪ್ರಜ್ಞೆ ಬಂದಮೇಲೆ ಹೊಟ್ಟೆ ಎಲ್ಲ ಒಂಥರ ಸೆಳೆತ, ಒಂಥರ ಏನು ಗೊತ್ತಾಗ್ತಾನೇ ಇಲ್ಲ ಏನು ಮಾಡಬೇಕು ಅಂತ, ತುಂಬ ಪೇನು ಒಂಥರ ಆಗ್ತಾಯಿತ್ತು. ಆ ದಿನ ಸಂಜೆ ಅಂತೂ ನಾವು ಎಂಥ ವೀಡಿಯೋ ಎಲ್ಲ ಮಾಡ್ಕೊಳ್ಳೋ ಸ್ಟೇಜಲ್ಲಂತೂ ಖಂಡಿತ ಇರಲಿಲ್ಲ. ಇದು ನೆಕ್ಸ್ಟ್ ಡೇ ನಾನು ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಲ್ಯಾಬ್ರೋಸ್ಕೋಪಿಯಲ್ಲಿ ಏನಾಗುತ್ತೆ ಅಂದರೆ ನಮಗೆ ಬಾಯಿಂದ ಫುಲ್ ಏರ್ ಹಾಕ್ತಾರಂತೆ. ಸೊ ಹಾಗಾಗಿ ಗಂಟ್ಲೆಲ್ಲ ಒಡೆದೋಗಿ ಮಾತೇ ಬರ್ತಾ ಇರಲಿಲ್ಲ, ಉರಿ ಅಂದರೆ ಉರಿ ಆಗ್ತಾಯಿತ್ತು. ನೆಕ್ಸ್ಟ್ ಡೇ ಅಷ್ಟೊತ್ತಿಗೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಬಂತು. ಸೊ ಅದೊಂದು ಮೇನ್ ನಮಗೆ ಸರ್ಜರಿ ಆದಮೇಲೆ ನಮಗೆ ಫಸ್ಟ್ ಗೊತ್ತಾಗೋದು ಹೊಟ್ಟೆ ಒಂಥರ ಪೇನ್ ಅನಿಸ್ತಾ ಇರುತ್ತೆ. ಆಮೇಲೆ ಏನು ಅಂದರೆ ಗಂಟ್ಲೆಲ್ಲ ಒಡೆದಿರುತ್ತೆ. ರಾತ್ರಿ ಪೂರ್ತಿ ನಿದ್ದೆ ಮಾಡಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಸುಮಾರು ಒಂದು 11:30 ಅಷ್ಟೊತ್ತಿಗೆ ನನಗೆ ಸ್ವಲ್ಪ ಸೂಪ್ ಕೊಟ್ಟಿದ್ದಾರೆ. ಬರೀ ಲಿಕ್ವಿಡಲ್ಲೇ ಇದ್ದೆ ನಾನು. ಫುಡ್ಡು ಅಂದರೆ ಅನ್ನ ಆ ಥರದ್ದೇನು ಕೊಡ್ತಾ ಇರಲಿಲ್ಲ, ತಿಂಡಿ ಕೂಡ ಬೆಳಗ್ಗೆ ಕೊಟ್ಟಿರಲಿಲ್ಲ. ಸ್ವಲ್ಪ ಸೂಪ್ ಕೊಟ್ಟರು. ಅದಾದಮೇಲೆ ಮಧ್ಯಾಹ್ನ ಆಯಿತು. ಅಚ್ಯುತ್ ಅವರು ನೆಕ್ಸ್ಟ್ ಡೇ ಇದು ಹೇಳ್ತಾ ಇರೋದು, ಅಚ್ಯುತ್ ಅವರು ಊಟ ಮಾಡ್ತಾ ಇದ್ದಾರೆ, ನಂಗೆ ಸ್ವಲ್ಪ ವಾಕ್ ಮಾಡಿ ಅಂತ ಹೇಳಿದರು. ನೆಕ್ಸ್ಟ್ ಡೇ ಅಂದರೆ ಯೂರಿನ್ ಪೈಪೆಲ್ಲ ತೆಗೆದಾದ್ಮೇಲೆ ನಮಗೆ ಸ್ವಲ್ಪ ವಾಕ್ ಮಾಡೋಕ್ಕೆ ಹೇಳ್ತಾರೆ. ವಾಕ್ ಮಾಡಿದೆ. ಫಸ್ಟ್ ಹೆಜ್ಜೆ ಈಗ ಅನಸ್ತೇಷ್ಯ ಆದಮೇಲೆ ಕೊಟ್ಟಾದಮೇಲೆ ನೆಕ್ಸ್ಟ್ ಡೇನೇ ನಾನು ನಡೆದಿದ್ದು. ಆವಾಗ ಒಂಥರ ಬಾಡಿಯೆಲ್ಲ ತುಂಬ ಒಂಥರ ದಪ್ಪ ಆಗಿದೆಯೇನೋ, ಒಜ್ಜೆ ಇದೆಯೇನೋ ಅಂತ ಅನಿಸ್ತಾ ಇತ್ತು. ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಆನಂತರ ಸ್ವಲ್ಪ ಹೊತ್ತು ಮೇಲೆ ಸರಿಯಾಯಿತು.
ಹಾಗೆ ನಾನೇನೋ ಮಾತಾಡ್ತಾ ಇದ್ದೆ, ತುಂಬ ಸಣ್ಣದಾಗಿ ಮಾತಾಡ್ತಾ ಇದ್ದೆ, ಅದಕ್ಕೋಸ್ಕರ ನಾನು ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಸಖತ್ ಪೇಯ್ನ್ ಅಂತಲೂ ಅನ್ನಿಸ್ತಾ ಇತ್ತು ನನಗೆ. ಲ್ಯಾಪ್ರೋಸ್ಕೋಪಿ ಅಂದರೆ ಅಷ್ಟೊಂದೆಲ್ಲ ಪೇಯ್ನ್ ಇರಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಪೇಯ್ನ್ ಇರುತ್ತೆ. ನೆಕ್ಸ್ಟ್ ಡೇ ಎಲ್ಲ ತುಂಬ ಪೇಯ್ನ್ ಇರುತ್ತೆ. ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಆ ಥರ ಆಗಿತ್ತು. ಕೈಗೆ ಹಾಕಿರೋದಂತೂ ಬ್ಲಡ್ ಬರ್ತಾಯಿತ್ತು. ಅವ್ರು ಬಂದು ಬಂದು ಇಂಜೆಕ್ಷನ್ನು ಮತ್ತು ಇದೆಲ್ಲ ಕೊಡ್ತಾ ಇರ್ತಾರಲ್ವ, ಸಖತ್. ಇವಾಗಲೂ ಕೂಡ ನಂಗೆ ಪೇಯ್ನ್ ಕಡಿಮೆ ಆಗಿಲ್ಲ, ಒಂದು ನರು ಪೇಯ್ನ್ ಇದೆ. ಸೊ ಇಷ್ಟಾಯಿತು. ಆನಂತರ ಅನಗ ಎಲ್ಲ ಮಧ್ಯಾಹ್ನ ಅಂದರೆ ಸಂಜೆ ನಾನು ಡಿಸ್ಚಾರ್ಜ್ ಮಾಡ್ತೇನೆ ಅಂತ ಹೇಳಿದರು. ಅದಕ್ಕೋಸ್ಕರ ಇನ್ನೇನು ಅನಗ ಎಲ್ಲ ನೆಕ್ಸ್ಟ್ ಡೇ ಬಂದರು. ಅಮ್ಮ, ನನ್ನ ತಮ್ಮ, ಅನಗ ಎಲ್ಲ. ಅನಗ ಫಸ್ಟ್ ಟೈಮು ನಾನು ಬಿಟ್ಟಿದ್ದಿದ್ದು ಒಂದು ರಾತ್ರಿ. ನನಗೂ ಕೂಡ ತುಂಬಾ ಇದಾಗ್ತಾಯಿತ್ತು, ಪಾಪ ಅನಿಸ್ತಾಯಿತ್ತು. ಅವಳು ನೈಟೆಲ್ಲ ಅಮ್ಮ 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 ಬೇಕು ಅಂತ ಅಳ್ತಾ ಇದ್ಲಂತೆ. ಬಟ್ ಇಲ್ಲಿ ಬಂದು ಅವಳನ್ನ ಇಟ್ಕೊಳ್ಳೋದಕ್ಕಿಂತ ಮನೆಯಲ್ಲೇ ಆರಾಮಾಗಿರಲಿ ಅಂತ ಹೇಳಿ ನಾವು ಸ್ವಲ್ಪ ಧೈರ್ಯ ಮಾಡಿದ್ವಿ. ನಾನು ಹೊರಡುವಾಗೆಲ್ಲ ತುಂಬಾ ಅಳು ಬರ್ತಾಯಿತ್ತು, because ಅವಳು ಅಮ್ಮ ನಾನೂ ಬರ್ತೀನಿ ಅಂತ ಅಳ್ತಾಯಿದ್ಲು. ಸೊ ಒಂದು ದೊಡ್ಡ ಒಂದು ಇದು ಮುಗೀತು ಅಂತ ಅನಿಸ್ತು. ಅಂದರೆ ಡಿಸ್ಚಾರ್ಜ್ ಮಾಡ್ತಾರೆ ಅಂದ ತಕ್ಷಣ ತುಂಬಾ ಖುಷಿಯಾಗತ್ತೆ. ನಾನು ಹೇಳೋದೇನು ಅಂದರೆ, ಈ ಪೀರಿಯಡ್ ಡೇಸಲ್ಲಿ ಏನಾದರೂ ತುಂಬ ಹೆವಿ ಬ್ಲೀಡಿಂಗು ಮತ್ತು ಕ್ಲಾಟ್ ಥರ ಹೋಗ್ತಾ ಇದ್ದರೆ, ತುಂಬ ಪೇಯ್ನೆಲ್ಲ ಇದ್ದರೆ ಒಂದು ಸಲ ಗೈನಕಾಲಜಿಸ್ಟ್ನ ಹೆಣ್ಮಕ್ಳು ಮೀಟ್ ಮಾಡಲೇಬೇಕು, ಒಂದು ಸಜೆಷನ್ ತೊಗೊಳ್ಳೇಬೇಕು. ಅದು ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ಈ ಥರ ಇದು 10 ಹೆಣ್ಮಕ್ಳಲ್ಲಿ ಒಬ್ಬರಿಗೆ ಅಫೆಕ್ಟ್ ಆಗುತ್ತಂತೆ ಅಷ್ಟೇ. ಆದರೂ ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು. ಸೊ ನನಗಾಗಿರೋ ಥರ ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನನಗೇನಾಯಿತು ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲ, ನಾನು ತುಂಬ ಯೋಚನೆ ಮಾಡಿದ್ದೆ ಇದೆಲ್ಲ ಶೇರ್ ಮಾಡಬೇಕಾ ಬೇಡವಾ ಅಂತ. ಅಚ್ಯುತ್ ಅವ್ರು ಕೇಳಿದೆ, ಶೇರ್ ಮಾಡು, ಬೇರೆಯವ್ರಿಗೂ ಒಂದು ಹೆಲ್ಪ್ ಆಗ್ಬೋದು, ಮೊದಲೇ ಒಂದು ಪ್ರಿಕಾಷನ್ ತೊಗೊಳಕ್ಕೆ ಹೆಲ್ಪ್ ಆಗ್ಬೋದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ನಾವು ಎಷ್ಟೇ ಹೆಲ್ತ್ ಬಗ್ಗೆ ಇದು ಮಾಡಿದ್ರೂ ಕೂಡ ನಾನು ಹೆಲ್ತಿ ಫುಡ್ ತೊಗೊಳ್ತಾ ಇದ್ದೆ, ಎಕ್ಸಸೈಸ್ ಮಾಡ್ತಾಯಿದ್ದೆ, ಎಲ್ಲ ಮಾಡ್ತಾಯಿದ್ದೆ. ಬಟ್ ಈ ಥರ ಆಯಿತು. ಅದಕ್ಕೆ ಮೊದಲೇ ನಮಗೇನು ಗೊತ್ತಾಗಲ್ಲ, ಅದು ಏನೋ ಒಂದು ಪ್ರಿಕಾಷನ್ ಅಂತ ತೊಗೊಳಕ್ಕಾಗಲ್ಲ. ಬಟ್ ಈ ಥರ ಒಂದು ಸೈನ್ ಇದ್ದಾಗ ಬಂದು ಡಾಕ್ಟ್ರನ್ನ ಮೀಟ್ ಆಗಬೇಕು ಅಂತ ಡಾಕ್ಟ್ರು ಹೇಳಿದರು.
ಗುಬ್ಬಿ ಗುಬ್ಬಿ ಅಂತ ಮಾಡ್ಬೇಕಂದ ನೀನು. ಏ
ಎಂತ ಈ ಡ್ರೆಸ್ ಅಂತ?
ನಂಗೆ ಒಂದು ಸಣ್ಣ ಚುಯ್ಕ್ ಮಾಡಿವಲ್ಲ, ಅದಕ್ಕೆ ಈ ಡ್ರೆಸ್ ಆಗಿದೆ. ಇಲ್ಲೊಂದು ಸಣ್ಣ ಚುಯ್ಕ್ ಮಾಡ್ದ ಕೈಗೆ, ಹಂಗೆ ಹಾಕೊಂಡು ತಮ್ಮ.
ಜೀರಿಗೆ ನೀರು ಕೊಡ್ಡ ಈಗ ನಿಂಗೆ?
ಈಗ ಬೇಡ, ಕುಡಿತೆ ಮಾತ್ರ, ಕುಡಿತೆ ಕುಡಿತೆ.
ಈಗ ಕೊಡ್ಲ ಕಡಿಗ?
ಈಗ ಕುಡಿ. ಅನ್ನ ಮರಿಯೇ, ಅಮ್ಮ ಕುತ್ಕೊಳ್ಳೋದೆಲ್ಲಿ ಸೋಫಾ ಇದ್ದು
ಎಂತ ಎಂತ ಎಂತೆಂತ ಕೇಳಿದೆ?
ಇದೆ. ಸಣ್ಣ ಚುಯ್ಕ್ ಮಾಡ್ದೆ ಅಷ್ಟೇ, ಅಂತ ಮಾಡಿದ್ವಿ ಇಲ್ಲೇ. ಕುತ್ಕೊಳ್ಳೋ ತಮ್ಮ ಅದಲ್ಲಿ.
ಬಿಸಿ.
ಬಿಸಿ ಇದ್ದ.
ಅಂತೂ 5 ಗಂಟೆಗೆ ಡಿಸ್ಚಾರ್ಜ್ ಆಯಿತು. ಸೊ ಹಾಸ್ಪಿಟ್ಲಿಂದ ಮನೆಗೆ ಡಿಸ್ಚಾರ್ಜ್ ಆಗಿ ಹೋಗುವಾಗ ಆಗೋ ಖುಷಿನೇ ಬೇರೆ ಅದು. ಏನೋ ಒಂಥರ ತುಂಬ ನಿರಾಳ ಆಗುತ್ತೆ, ಹಬ್ಬ ಮನೆಗೆ ಹೋಗ್ಬೋದು ಅಂತ. ಸೊ ಹೀಗೆ ನಂದೊಂದು ಎಂಡೋಮೆಟ್ರಿಯೋಸಿಸ್ ಸಿಸ್ಟಿನ ಒಂದು ಲ್ಯಾಬ್ರೋಸ್ಕೋಪಿ ಸರ್ಜರಿ ಆಯಿತು. ಸೊ ಎಂಡೋಮೆಟ್ರಿಯೋಸಿಸ್ ಏನು ಅಂತ ತುಂಬ ಯೂಟ್ಯೂಬಲ್ಲಿ ವೀಡಿಯೋಗಳನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಆ ಥರ ವೀಡಿಯೋವನ್ನು ನೋಡ್ಬೋದು. ನನಗೆ ತುಂಬ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ, ಮೆಡಿಕಲ್ಲಿ ಹೇಳೋಕ್ಕೆ ನನಗೆ ಗೊತ್ತಾಗಲ್ಲ. ಬಟ್ ನನಗೆ ಗೊತ್ತಿರೋ, ನನಗೆ ಡಾಕ್ಟ್ರ್ ಏನು ಎಕ್ಸ್ಪ್ಲೇನ್ ಮಾಡಿದರು ಅದನ್ನು ಹೇಳಿದೆ. ನನಗೆ 4 ಕಡೆ ಹೋಲ್ ಮಾಡಿ ತೆಗೆದಿದ್ದಾರೆ. ಸೊ ಅದು ಕಡಿಮೆ ಆಗುತ್ತೆ. ಬಟ್ ಒಂದು ಮಂತ್ ನನಗೆ ಸ್ವಲ್ಪ ಆರಾಮ್ ತಗೊಳ್ಳಿ, ರೆಸ್ಟ್ ಮಾಡಿ ಅಂತ ಹೇಳಿದರು. ಒಂದು 2-3 ವಾರ ಏನು ಮಾಡಬೇಡಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಳ್ಳಿ, ಆದರೆ ಒಂದು ತಿಂಗಳು ಬೇಕು ಒಳಗಡೆ ಆಗಿರೋ ಡಿಸ್ಟರ್ಬ್ ಎಲ್ಲ ಸರಿ ಆಗೋದಕ್ಕೆ ಅಂತ ಹೇಳಿದರು. ಇವನ್ ನನಗೆ ಸ್ಟಿಚ್ ಕೂಡ ಮೊನ್ನೆ ಫ್ರೈಡೇ ಬಿಡಿಸ್ಕೊಂಬಂದಿದ್ದೀವಿ. ಹೊರಗಡೆಯಿಂದ ನನಗೆ ನೋಡೋದಕ್ಕೆ ನಾನು ಆರಾಮಾಗಿದ್ದೀನಿ ಅಂತ ನನಗನ್ಸುತ್ತೆ. ಬಟ್ ತುಂಬ ಏನಾದರೂ ಓಡಾಡಿದ್ರೆಲ್ಲ ಸ್ವಲ್ಪ ಒಂಥರ ಸುಸ್ತಂತೂ ಇರುತ್ತೆ, ಖಂಡಿತ ಸುಸ್ತಿರುತ್ತೆ. ಸೊ ಹೀಗೆ ಒಂದು ನನಗೆ ಲ್ಯಾಬ್ರೋಸ್ಕೋಪಿ ಸರ್ಜರಿ ಮುಗಿಸ್ಕೊಂಡು ನಾವು ಬಂದಿದ್ವಿ. ಅದಾದಮೇಲೆ ಹಬ್ಬದ ದಿನ ನಾನೇನೂ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, because ನನಗೆ ಒಂದು ವಾರ ಫುಲ್ಲು ನನಗೆ ಪೇಯ್ನೆಲ್ಲ ಇತ್ತು. ಸೊ ಮಲ್ಕೊಂಡೇ ಇರ್ತಾಯಿದ್ದೆ. ಹಬ್ಬದ ದಿನ, ಚೌತಿ ಹಬ್ಬದ ದಿನ ಅಚ್ಯುತ್ ಅವರು ಸಿಂಪಲಾಗಿ ಪೂಜೆ ಮಾಡಿದ್ರು. ಹಾಗೆ ಅನಗನ್ ರೆಡಿ ಮಾಡಿ ಅವಳಿಗೆ ಡ್ಯಾನ್ಸ್ ಎಲ್ಲ ಮಾಡಿಸಿದ್ದಾಯಿತು. ಅಮ್ಮ ಅಡುಗೆ ಮಾಡ್ತಾಯಿದ್ರು. ನಾನು ನಿಧಾನಕ್ಕೆ ಸ್ನಾನ ಮಾಡಿ ಮುಗಿಸ್ಕೊಂಡ್ಬಂದು ಕುತ್ಕೊಂಡಿದ್ದೆ. ಹಾಗೆ ಅಷ್ಟೊತ್ತಿಗೆ ನನ್ನ ತಮ್ಮ ಕೂಡ ಬಂದ, ಹಬ್ಬಕ್ಕೆ ನಮ್ಮ ಮನೆಗೆ ಬಾ ಅಂತ ಹೇಳಿದ್ವಿ.
ಯಾರು ಬಂದ? ತಮ್ಮ ತಮ್ಮ ಬಾ.
ಯಾರು ಬಂದ?
ಹೋಗ.
ತಮ್ಮ
ಹಲೋ, ಹಾಯ್.
ತಮ್ಮ.
ಹಾ, ಸೂಪರ್ ಅಲ್ಲೇ.
ಓಂ ವಿಶ್ವತಃ ಚಕ್ಷುಃ ವಿಶ್ವತೋ ಮುಖ ವಿಶ್ವತೋ ಹಸ್ತ ವಿಶ್ವತಃ ಪಾದಂ ಬಾಹುಭ್ಯಾಂ ನಮಃ
ಹ್ಮ್ ಹ್ಮ್.
ಈ ಥರ ಸಿಂಪಲ್ಲಾಗಿ ನಾವು ಹಬ್ಬ ಮಾಡಿದ್ವಿ. ಅನಗ ಮಾವನ ಹತ್ರ ನಾನು ಮಾಡಿರೋ ಡ್ಯಾನ್ಸ್ ನೋಡು ಅಂತ ಮೊಬೈಲ್ ಕೊಟ್ಟಿದ್ಲು. ಹಾಗೆ ಅಮ್ಮ ಅಡುಗೆ ಮಾಡ್ತಾಯಿದ್ರು. ಕೇಸರಿ ಎಲ್ಲ ಹಾಕಿ ಅಕ್ಕಿ ಪಾಯಸ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ಹಾಗೆ ನೈವೇದ್ಯಕ್ಕೆ ಪಂಚಕಜ್ಜಾಯ ಮತ್ತು ಮೊದಲನೇ ದಿನವೇ ಚಕ್ಲಿ ಎಲ್ಲ ಮಾಡಿದ್ರಲ್ವ, ಚಕ್ಲಿ ಪಲ್ಯ, ಚಟ್ನಿ ಮತ್ತು ಪಾಯಸ, ಸಾರು, ಅನ್ನ, ಒಂದು ಹಬ್ಬದ ವಾತಾವರಣ ಇತ್ತು. ತಮ್ಮ ಕೂಡ ಬಂದಿದ್ದಲ್ವ, ತುಂಬ ಚೆನ್ನಾಗಾಯಿತು. ಹಾಗೆ ಅಮ್ಮ ಈ ಸಲ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ 14 ದಿನ ಉಳ್ಕೊಂಡಿದ್ರು. ಬಟ್ ನಾನೇನೂ ವೀಡಿಯೋ ಮಾಡಿರಲಿಲ್ಲ, ವೀಡಿಯೋ ಮಾಡೋ ಸ್ಥಿತಿಯಲ್ಲೂ ಇರಲಿಲ್ಲ. ರೆಸ್ಟ್ ಮಾಡು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅಷ್ಟು ದಿನ ಉಳ್ಕೊಂಡ್ರು ಕೂಡ ಬೇರೆ ಏನೂ ವೀಡಿಯೋ ಮಾಡಿರಲಿಲ್ಲ. ಕೊನೆಗೆ ಹೊರಡೋ ಸಮಯ ಬಂತು. ಅವರು ಸಂಜೆ ಹೊರಟರು, ಒಂದೇ ಅಂದರೆ ಸುಮಾರು ದಿನ ನಂತರ ಹೊರಟರು. ಆವಾಗ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೆ. ಸೊ ಇಷ್ಟೇ ಆಗಿತ್ತು ನಾನು ಅಮ್ಮ ಬಂದಾಗ ವೀಡಿಯೋ ಮಾಡಿರೋದು. ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.